ದೇವರು ಪೌಲನ್ನ ಸಂಧಿಸಿದಾಗ ಪೌಲನಿಗೆ ಯೇಸುವೇ ರಕ್ಷಕನಂತ ಗೊತ್ತೇ ಇರಲಿಲ್ಲ. ಯೇಸುವೇ ರಕ್ಷಕನಂತ ಅವನು ಗೊತ್ತಿಲ್ಲದ ಕಾರಣ ಯೇಸುವನ್ನ ನಂಬಿದ ಎಲ್ಲರನ್ನ ಒಡೆದು ಬಡದು ಜೈಲ್ಗೆ ಹಾಕ್ತಾ ಇದ್ದ. ಆದರೆ ಒಂದು ದಿನ ಯೇಸು ಅವನ್ನ ಸಂಧಿಸಿ, ನೀನು ಹಿಂಸೆ ಪಡಿಸುವಂತ ಯೇಸು ನಾನೇ ಅಂತ ಹೇಳಿದಾಗ, ಕರ್ತನೇ ನಾನು ಏನ್ ಮಾಡಬೇಕು ಅಂತ ಅವನು ಯೇಸುವಿಗೆ ತನ್ನ ಸಮರ್ಪಿಸಿಕೊಟ್ಟ. ಅವನು ಸಮರ್ಪಿಸಿಕೊಟ್ಟ ದಿನದಲ್ಲಿ ದೇವರು ಅವನ ಮನಸ್ಸಿನಲ್ಲಿ, ನಾನು ಇದನ್ನು ಕ್ಲಿಯರ್ ಆಗಿ ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದು ವೇಳೆ ದೇವರು ಅವನಿಗೆ ದರ್ಶನದಲ್ಲಿ ಹೇಳಿದ್ರೇನೋ ಗೊತ್ತಿಲ್ಲ, ಆದರೆ ಅವನ ಹೃದಯದಲ್ಲಿ ಒಂದು ಗ್ರಹಿಕೆಯನ್ನು ಉಂಟು ಮಾಡಿರ್ತಾನೆ. ಏನಂತಂದ್ರೆ, ಮೂರು ಪ್ರಯಾಣಗಳು ನಾನು ಮಾಡಬೇಕು. ನೀವು ಆ ಪ್ರಯಾಣದಲ್ಲಿ ನೋಡುವುದೆಲ್ಲ ಪಟ್ಟಣಗಳು, ದೇಶಗಳು, ಪಟ್ಟಣಗಳು, ದೇಶಗಳು, ಪಟ್ಟಣಗಳು, ದೇಶಗಳು, ಪಟ್ಟಣಗಳು, ದೇಶಗಳು. ಒಂದು ಒಂದು ದೇಶಕ್ಕೆ ಹೋಗ್ಬೇಕು. ಅವನೊಂದು ಪ್ಲಾನ್ ಮಾಡ್ಕೊಂಡ. ಈ ಮೂರು ಪ್ರಯಾಣದಲ್ಲಿ, ಮೊದಲನೇ ಪ್ರಯಾಣದಲ್ಲಿ ಒಂದು ಐವತ್ತು ದೇಶ, ಎರಡನೇ ಪ್ರಯಾಣದಲ್ಲಿ ಒಂದು ಐವತ್ತು ದೇಶ, ಮೂರನೇ ಪ್ರಯಾಣದಲ್ಲಿ ಒಂದು ಐವತ್ತು ದೇಶ ಸುತ್ತಾಡಿ ಪಟ್ಟಣಗಳ ಸಂಧಿಸಿ ಯೇಸುವೇ ದೇವರು ಎಂಬುದಾಗಿ ಸಾರಿ ನನ್ನ ಓಟವನ್ನು ಮುಗಿಸ್ಬೇಕಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡ. ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳ್ತೇನೆ, ನಿನಗೇನಾದರೂ ಪ್ಲಾನ್ ಇದೆಯಾ? ನಿನ್ನ ನೀನು ಮದುವೆ ಮಾಡುವುದಕ್ಕೆ ಒಂದು ಪ್ಲಾನ್ ಇದೆ, ಮಕ್ಕಳಾಗುವುದಕ್ಕೆ ಒಂದು ಪ್ಲಾನ್ ಇದೆ, ಕಾರ್ ತಗೊಳಕ್ಕೆ ಒಂದು ಪ್ಲಾನ್ ಇದೆ, ಮನೆ ಕಟ್ಟಕ್ಕೆ ಒಂದು ಪ್ಲಾನ್ ಇದೆ, ನಿನ್ನ ಮಕ್ಕಳಿಗೆ ಮದುವೆ ಮಾಡಕ್ಕೆ ಒಂದು ಪ್ಲಾನ್ ಇದೆ, ನೀನ್ ಟೂರ್ಗೆ ಹೋಗೋದಕ್ಕೆ ಒಂದು ಪ್ಲಾನ್ ಇದೆ. ಯೇಸುವಿಗಾಗಿ ನಾನಿದನ್ನ ಮಾಡಿ ಮುಗಿಸ್ಬೇಕು ಅಂತ ನಿನಗೇನಾದ್ರೂ ಪ್ಲಾನ್ ಇದೆಯಾ? ಇಲ್ಲದಿದ್ದರೆ ನೀನು ಕ್ರಿಸ್ತನನ್ನ ಸರಿಯಾದ ರೀತಿಯಲ್ಲಿ ಅನುಸರಿಸ್ತಾ ಇಲ್ಲ. ನೀನು ಕ್ರಿಸ್ತನವನೇ, ಕ್ರಿಸ್ತನ ಸೇರಿದವನೇ, ಆದರೆ ನೀನು ಕ್ರಿಸ್ತನನ್ನ ಅನುಸರಿಸಬೇಕಾದ ರೀತಿಯಲ್ಲಿ, ಕ್ರಿಸ್ತನ ಆರಾಧಿಸಬೇಕಾದ ರೀತಿಯಲ್ಲಿ, ನಡೆದುಕೊಳ್ಳಬೇಕಾದ ರೀತಿಯಲ್ಲಿ ನೀನು ನಡೆದುಕೊಳ್ಳುತ್ತಾ ಇಲ್ಲ ಅನ್ನುವುದೇ ಸತ್ಯ. ನೀನು ಹೆಸರಿಗೆ ಕ್ರೈಸ್ತನಾಗಿದ್ದರೂ ದೇವರ ಮುಂದೆ ಸತ್ತ ಹೆಣದ ಆಗಿದೆ ಎಂಬುದನ್ನು ನೀನು ಮರೆತು ಹೋಗಬೇಡ. ಯಾಕಂತಂದ್ರೆ ಯೇಸುವನ್ನ ನಂಬಿದ ಪ್ರತಿಯೊಬ್ಬನಿಗೂ ನಂಬಿದ ದಿನದಲ್ಲಿಯೇ ದೇವರು ಒಂದು ಓಟವನ್ನು ಏರ್ಪಡಿಸಿರುವ ಆತನಾಗಿರ್ತಾನೆ. ಎಷ್ಟು ಜನ ಆಮೆನ್ ಹೇಳ್ತಾ ಇದ್ದೀರಿ? ಎಷ್ಟು ಜನ ಆಮೆನ್ ಹೇಳ್ತಾ ಇದ್ದೀರಿ? Hallelujah, hallelujah. ಗಮನಿಸಿ, ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ಪೌಲನು ಹೇಳ್ತಾ ಇದ್ದಾನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ. ಅಂದರೆ ಮೂರು ಪ್ರಯಾಣ ಮಾಡಬೇಕಂತ ಪ್ಲಾನ್ ಮಾಡಿಕೊಂಡ. ತನ್ನ ಜೀವಂತ ಕಾಲದಲ್ಲಿಯೇ ದೇವರಿಗೋಸ್ಕರವಾಗಿ ಏನ್ ಮಾಡಬೇಕಂತ ಬಯಸಿದನೋ ಅದನ್ನ ಮಾಡಿ ಮುಗಿಸಿಬಿಟ್ಟ. ಎಷ್ಟು ಜನ ಆಮೆನ್ ಹೇಳ್ತಾ ಇದ್ದೀರಿ? ಹಲ್ಲೆಲೂಯಾ.